ಬೆತ್ಲೆಹೇಮಿನಲ್ಲಿ ಯೇಸು ಜನಿಸಿದ, ಜನರಿಗೆಲ್ಲ ಮಹಾ ಸಂತೋಷ ನೀಡಿದ. ಬೆತ್ಲೆಹೇಮಿನಲ್ಲಿ ಯೇಸು ಜನಿಸಿದ, ಜನರಿಗೆಲ್ಲ ಮಹಾ ಸಂತೋಷ ನೀಡಿದ. Happy happy Christmas, merry merry Christmas, happy happy Christmas, merry merry Christmas.
ಮನುಕುಲದ ರಕ್ಷಣೆಗಾಗಿ ಮನುಷ್ಯತ್ವದಲ್ಲಿ ನಾವು ಜೀವಿಸಲು ಗೋದಲಿಯಲ್ಲಿ ದೀನರಾಗಿ ಹುಟ್ಟಿದ ಪ್ರಭು ಏಸುಕ್ರಿಸ್ತರ ಜನನದ ಹಬ್ಬ Christmas. ಕ್ರಿಸ್ಮಸ್ನ ವಿಶೇಷ ಆಕರ್ಷಣೆ Christmas ಟ್ರೀ ಹಾಗೂ ಗೋದಲಿ. ಕ್ರಿಸ್ತನ ಜನನವಾದದ್ದು ಗೋದಲಿಯಲ್ಲಿ, ಅಂದ್ರೆ ಗೋವಿನ ಹಟ್ಟಿಯಲ್ಲಿ. ಆತ ಅಂದು ಹುಟ್ಟಿದ ಸಂಕೇತವನ್ನ ಗೋದಲಿಯನ್ನ ನಿರ್ಮಿಸಿ ಕಣ್ತುಂಬಿಕೊಳ್ಳಲಾಗುತ್ತದೆ. ಇಂತಹ ಗೋದಲಿಗಳನ್ನ ವೀಕ್ಷಿಸೋದೇ ಕಣ್ಣಿಗೆ ಹಬ್ಬ. ಅಲ್ಲಿ ಕಲಾತ್ಮಕತೆ, ನೈಪುಣ್ಯತೆ, ತಾಂತ್ರಿಕತೆ, ಅರ್ಪಣಾ ಮನೋಭಾವ ಎಲ್ಲವನ್ನೂ ಒಟ್ಟಾಗಿಸಿ ಗೋದಲಿಯನ್ನ ರಚಿಸುತ್ತಾರೆ. ಇಂತಹ ಅಪೂರ್ವವಾದ ಗೋದಲಿಯೊಂದು Mangaluru ಇನ ಕಂಕನಾಡಿ ಬೆಂದೂರ್ವೆಲ್ನ ಮೊದಲ ವಾರ್ಡ್ನ ನಿವಾಸಿಯಾಗಿರುವ ಆರ್ಥರ್ ಡಿಸೋಜಾ ತಮ್ಮ ನಿವಾಸದಲ್ಲಿ ರಚಿಸಿದ್ದಾರೆ. ಸಮಾಜ ಸೇವಕರಾಗಿರೋ ಇವರು ಎಲೆಕ್ಟ್ರಿಕಲ್ ಪ್ಲಂಬರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಕಂಟೈನರ್ ಶಿಪ್ನಲ್ಲಿ ಲೋಡ್ ಅಪ್ಲೋಡ್ ಕೆಲಸವನ್ನ ಮಾಡ್ತಾ ಇದ್ದ ಇವರು ಇದೀಗ ಕಳೆದ 8 ವರ್ಷಗಳಿಂದ ಹಮೀದ್ ಎನ್ನುವ ಸ್ನೇಹಿತರ ಜೊತೆಗೆ ಸೇರಿ ಸುಂದರವಾದ ಗೋದಲಿಯನ್ನ ರಚಿಸಿದ್ದಾರೆ. ಕೆಲಸ ಕಾರ್ಯಗಳ ಬಿಡುವಿನ ನಡುವೆ 1 ತಿಂಗಳ ಕಾಲ ಶ್ರಮಪಟ್ಟು ಮಕ್ಕಳು ಹಾಗೂ ಹಮೀದ್ ಸಹಕಾರವನ್ನು ಪಡೆದು ಇದನ್ನು ಅತ್ಯಾಕರ್ಷಕವಾಗಿ ರೂಪಿಸಿದ್ದಾರೆ. ಇನ್ನು ಗೋದಲಿ ರಚನೆ ಹಿನ್ನೆಲೆ, ಅದರ ತಯಾರಿ ಬಗ್ಗೆ ಆರ್ಥರ್ ಡಿಸೋಜಾ ಅವರು ಹೇಳೋದು ಹೀಗೆ.
9 ತಿಂಗಳ ಗರ್ಭಿಣಿ. ಯಾವಾಗ ದೇವ ಜೇಸಸ್ ಜನಿತಾರಂದು ಯಾರಿಗೆ ಸಹ ಅವರು ಹೋಗಲೇಬೇಕಿತ್ತು. ಆ ಸಮಯದಲ್ಲಿ ಜೇಸಸ್ ಮದರ್ ಮೇರಿಯನ್ನು ತಗೊಂಡ್ಕೊಂಡು ಹೋದರು. ಹೋಗುವಾಗ ಅವರ ಆ ದೇಶ ಬೆತ್ಲೆಮಿಗೆ ಮುಟ್ಟುವಾಗ ಅವರಿಗೆ ಜೇಸಸ್ ಜನಿಸುವ ಸಮಯ ಹತ್ತಿರದ ಬಂದು ಬರ್ತಿರ ಅವರಿಗೆ ತಿಳಿಯಿತು. ಎಲ್ಲಿ ಹುಡುಕಿದ್ರು ಅವರಿಗೆ ಜಾಗ ಸಿಕ್ಕಲಿಲ್ಲ, ಯಾರು ಸಹ ಜಾಗ ಅವರಿಗೆ ಕೊಡಲಿಲ್ಲ. ಎಲ್ಲಿ ತುಂಬ ಜನ ಶ್ರೀಮಂತರ ಹತ್ರ ಕೇಳಿದರು, ಬಡವರು ಯಾರು ಸಹ ಜೇಸಸ್ಗೆ ಸ್ಥಳ ಕೊಡಲಿಲ್ಲ. ಲಾಸ್ಟ್ ಆಖರಿ ಕಡೆಗೆ ಅವರಿಗೆ ಒಂದು ಯಾರು ಒಂದು ದೂರದಲ್ಲಿ ಕಟ್ಟಿದೊಂದು ಗೋದಲಿ ಸಿಕ್ಕಿತು, ದನದ ಹಟ್ಟಿ ಸಿಕ್ಕಿತು.